ಜನ ಬಂದು ಹೋಯ್ತಾರೆ ಮೇಡಮ್ ಈ ರೋಡಲ್ಲಿ. ಹಳ್ಳ ಇಷ್ಟು ನೀರು ಬರುತ್ತೆ, ಇಷ್ಟು ಈ ನೀರಲ್ಲಿ ನೋಡಿ, ಇಲ್ಲಿ ಮೋರಿ ಕ್ಲೀನ್ ಆಗಿ ಎಷ್ಟು ದಿವಸ ಆಗಿದೆ ನೋಡಿ ಮೇಡಮ್. ಇಲ್ಲಿ ಏನು ಮಾಡೋದು ಹೇಳಿ?
ಎಸ್, ಒಂದ್ಸಲ ನಾವು ಗಮನಿಸಬಹುದು.
ಮಕ್ಕಳು ಸ್ಕೂಲು ಹುಡುಗರ ಮಕ್ಕಳು ಬೆಳಿಗ್ಗೆ ಟೈಮಲ್ಲಿ ಎಷ್ಟು ಜನ ಹೋಯ್ತಾರೆ, ನಮ್ಮ ಮಕ್ಕಳು ಹೋಯ್ತಾರೆ. ಅವ್ರಿಗೆಲ್ಲ ಏನು ಸಮಸ್ಯೆ, ಏನು ಕಂಡು ಕೊಡ್ತಾರೆ ಹೇಳಿ ಮೇಡಮ್.
ಓಕೆ, ಏನ್ ಸರ್ ಮಕ್ಕಳಿಗೆ ಅಂದ್ರೆ ಎಷ್ಟು ಜನ ಮಕ್ಕಳಿದ್ದಾರೆ, ಏನೇನ್ ಪ್ರಾಬ್ಲಮ್ಸ್ ಗಳಾಗ್ತಿದಾವೆ?
ನಮ್ಮ ಮಕ್ಕಳು ಇಬ್ಬರು ಇದ್ದಾರೆ ಮೇಡಮ್, ಸ್ಕೂಲ್ಗೆ ಹೋಯ್ತಾರೆ ಬರ್ತಾರೆ. ಇಲ್ಲಿ ರೋಡಲ್ಲಿ ಹುಡುಗರು ಜಾಸ್ತಿ ಓಡಾಡ್ತದೆ. ಏನು ಮಾಡೋದು ಹೇಳಿ? ನೀರು ಅಲ್ಲಿಂದ ಇಲ್ಲಿವರೆಗೂ ಬಂದು ತುಂಬ್ಕೊಳ್ಳುತ್ತೆ ಯಾವಾಗೂ.
ಕಸ ಎಲ್ಲ ಚೆನ್ನಾಗಿ ಎತ್ತುತ್ತಾರ ಹೇಗೆ?
ಕಸ ಕಸ ಎತ್ತಾರೆ, ಕಸ ಎತ್ತಾರೆ. ಅವ್ರಿಗೆ ಕಸದವ್ರು ಬರ್ತಾರೆ, ಅವ್ರಿಗೆ ನೋಡ್ಕೊಂಡ್ರೆ ಒಂದು ಸ್ವಲ್ಪ ಅವ್ರು ಬಂದು ಹೋಯ್ತಾರೆ, ಇಲ್ಲಾಂದ್ರೆ ಅವರು ಬರಲ್ಲ. ಕಸ ಹಾಕೋರು ಅಷ್ಟೇ, ಕಾಸು ಕೊಟ್ರೆ ಬರೋದು ಅವ್ರು.
ಓಕೆ, ಓ, ಕಸ ಹಾಕೋರು ದುಡ್ಡು ಕೊಡ್ಬೇಕೀಗ.
ಕೊಡಬೇಕು, 10-20 ಕೈ ಕೊಟ್ರೆ ಬರ್ತದೆ, ಇಲ್ಲಾಂದ್ರೆ ಇಲ್ಲಿ ನಿಲ್ಸೋದೇ ಇಲ್ಲ, ಎತ್ಕೊಂಡೋಗಿ ಮುಂದೆ ನಿಲ್ಲಿಸ್ಬಿಡ್ತಾರೆ.
ಓ, ಅದಕ್ಕೂ ಲಂಚ.
ಹೌದು ಮೇಡಮ್,
ಓಕೆ, ದುಡ್ಡು ಕೊಟ್ರೆ ಕ್ಲೀನ್ ಆಗುತ್ತೆ, ದುಡ್ಡು ಕೊಡ್ಲಿಲ್ಲ ಅಂದ್ರೆ ಕೆಲಸ ಆಗಲ್ಲ.
ಕ್ಲೀನ್ ಆಗುತ್ತೆ, ಇಲ್ಲಾಂದ್ರೆ ಇಲ್ಲ. ಇಲ್ಲಾಂದ್ರೆ ಎತ್ಕೊಂಡೋಗಿ ಅಲ್ಲಿ ಮೇಲೆ ಮೇಲೆ ಎಲ್ಲ ನಾವು ಹಾಕ್ಬೇಕು.
ಓಕೆ, ಈಗ ಸರ್ ಎಷ್ಟು ದಿನಕ್ಕೊಂದ್ಸಲ ಕಸ ಎತ್ತಾರೆ ಇಲ್ಲಿ?
ಈ ಕಸ ಡೈಲಿ ಬರ್ತದೆ ಮೇಡಮ್, ಡೈಲಿ ಬರ್ತದೆ.
ದಿನ ಬರ್ತಾರೆ. ಓಕೆ, ನಿಮಗೆ ಸಮಸ್ಯೆ ಆಗೋದೇ ಮಳೆಗಾಲ ಬಂದಾಗ ಮಾತ್ರ, ಇಲ್ಲಾಂದ್ರೆ ಇಲ್ಲ.
ಮಳೆಗಾಲ ಬಂದಾಗ ಆಗುತ್ತೆ ಮೇಡಮ್, ಇಲ್ಲ.
ಓಕೆ.